ಏನ್ ಮಾಡತ್ತಿ? ಕೆಲ್ಸಕ್ ಹೋಗಿಲ್ಲ ಇವತ್ತ?
ಮುಂದರ ಬಾ. ಏನಾತ? ಯಾಕೆ ತಲಿ ಕೆಡ್ಸಾಕ್ತಿ?
ಕೆಲ್ಸಕ್ ಹೋಗಿಲ್ಲ ಇವತ್ತ?
ಕೆಲ್ಸಕ್ ಹೋಗಿಲ್ಲ ಇವತ್ತ.
ಯಾಕ?
ಹಂಗ ಹೋಗಿಲ್ಲ ಬಿಡ. ಯಾಕ?
ಆ ಚೀಟ್ ಗೀಟ್ ತಿನ್ಬಾರ್ದು ಅದನ್ನ. ಚೀಟ್ ತಿಂದ್ ಹೆಂಗ ಆಗಾಕತ್ತಿ ನೋಡ.
ಚೀಟ್ ತಿನ್ನು ಮಟ ನಾ ಆರಾಮ ಆಗಂಗಿಲ್ಲ. ಚೀಟ ತಿಂತೀನಿ.
ಇಲ್ಲೇ ದವಾಖಾನೆ ಐತಿ ಬಾ, ಒಂದ್ ಹೋಗಿ ಬರೋಣ ಅಲ್ಲಿ.
ಎಲ್ಲಿ ಅದ?
ಇಲ್ಲೇ ಐತಿ ಬಾ.
ಯಾ ಯಾ ಹೊಸಾದೈತಿ?
ಚೀಟ್ ಗೀಟ್ ತಿನ್ಬ್ಯಾಡ್ಲಿ ಬಾಡ್ಯಾನ್ಕೆ. ನೋಡ್, ಚೀಟ್ ತಿಂದ್ ಹೆಂಗ ಆಗಾಕತ್ತಿ ನೀನ್, ಗೊತ್ತಾಗತ್ತ ನಿಂಗ.
ಚೀಟ್ ತಿನ್ನು ಮಟ ಆರಾಮ ಆಗಂಗಿಲ್ಲ. ಅದಕ್ ಚೀಟ್ ತಿನ್ನಕ್ತೀನಿ. ನೀ ಹೋಗ್ಲೆ, ನೀ ಹೋಗ, ನಾ ಹೋಗ್ತೀನಿ ಹೋಗ್. ಹೇಳ್ಯಾನಪ್ಪ ಇವ ದವಾಖಾನೆಗ್ ಹೋಗಂತ ಹೇಳ. ಹೋಗ್ ಬರ್ತೀನಿ ತಡಿ, ತೋರಿಸ್ಕೊಂಡ್ ಬರ್ತೀನಿ. ಏನಂತಾನೆ ಡಾಕ್ಟರ್.
ಸಾಕು ರೊಕ್ಕ. ಕಲ ಕಲ ಕಲ, ಕೆಲ್ಸಕ್ ಹೋಗಿಲ್ಲ? ಕೆಲ್ಸಕ್ ಹೋಗಿಲ್ಲ ನೇ ನೀನ್?
ಹೋಗಿಲ್ಪ.
ಯಾಕ, ಏನಾಗೈತ್ ನಿನಗ?
ಹೊಟ್ಯಾಗ ಗುಡು ಗುಡು ಅನ್ನಕ್ತೈತಿ.
ಹ. ಏನ್ ಮಾಡಿ, ಏನ್ ಗುಟ್ಕಾ ಗಿಟ್ಕಾ ತಿಂದ್ ಕ್ಯಾಸ ಅದನ್ನ ಇದನ್ನ ತಿನ್ನುದು, ಅದನ್ನ ಇದನ್ನ ಮಾಡುದು ಮಾಡ್ತಿ, ಮತ್ತೆ ಬರೋದ ಬಿಟ್ಟಿತ್ತದ.
ಮತ್ತೇನ್
ಎಗ್ರೆಸ್ ಪಗ್ರೆಸ್ ತಿಂತಿ.
ಮತ್ತೇನ್ ಮಾಡ್ಬೇಕು ಮಾವ?
ನಡಿ, ದವಾಖಾನಿಗಾರ ಹೋಗು ನಡಿ.
ಅದ ನಮ್ ದೋಸ್ತ ಹೇಳ್ಯಾನ ಒಂದ್ ದವಾಖಾನೆ ಐತಿ ಅಂತ ಹೇಳಿ.
ಕೆಲ್ಸಕ್ ಹೋಗ್
ಇಲ್ಲೇ ಇವಂದ ಮೊನ್ನೆ ಹೊಸ ತೆಗ್ದಾರ ನೋಡ, ಆ ದವಾಖಾನೆ ಐತಿ ಅಂತ, ಅಲ್ಲಿ ಹೋಗೋಣ ನಡಿ.
ನಡಿ ನೋಡ. ಅದನ್ನ ಇದನ್ನ ತಿಂತಿಪ್ಪ, ಆ ಸಗಣಿ ಈ ಸಗಣಿ ತಿನ್ಕೊಂತ ಕುಂದಿರ್ತಿ, ಮತ್ತ ಬರುದ ಅದ. ನಡಿ ದಂಡಿ, ದವಾಖಾನಿಗೆ ಹೋಗ್ ನಡಿ.
ತಡಿ ತಡಿಯು, ತಡಿ ತಡಿ
ಏ ನಡಿ. ತಿನ್ಬಾರ್ಲಿ ಅದನ್ನೇ. ತಿಂದಿದ್ದಕ್ಕ ನಿಂಗ್ ರೋಗ ಬಂದಿದ್ದ. ಏ ಮ್ಯಾಗ ಹೋಗುಣ. ಏ ಇಂಥದ ಮಾಡ್ಕೊಂತ ಕುಂದ್ರ, ಮೊದಲ್ ದವಾಖಾನಿಗೆ ಹೋಗು ನಡಿ ಅಲ್ಲಿ.
ತಡಿ ತಡಿ, ಈಗ ತಗೋತೀನಿ ತಡಿ.
ಏ ಇವನ ತಗೋಣ.
ಏ ಮಾವ, ಬಾ ಇಲ್ಲಿ, ಬಾ ಇಲ್ಲಿ, ಇಲ್ಲಿ ಬಾರು.
ಏನ್ ಬರ್ಬೇಕ? ಹ್ಮ್.
ನೀವಂತೀಗ ನಡಿ ನಡಿ ನಡಿ.
ಬ್ಯಾಡ್ಲಿಪ್ಪ. ಏ ಮತ್ ನೋಡ್ರಿ ಬಾಲ್ಯ.
ಮಾಮ ತಡಿ, ಸ್ವಲ್ಪ ಚೀಟ್ ಹಾಕೋತೀನಿ ತಡಿ.
ಡಾಕ್ಟರ್ ವಾಸನೆ ಬರ್ತೈತಿ ಲೇಪ.
ಏ ಸುಮ್ಕಿರು, ನಿನ್ಗೇನ್ ಗುರ್ತೈತಿ? ಚೀಟ್ ತಿನ್ನು ಮಟ ತಲಿ ಓಡಂಗಿಲ್ಲ ನಂದ, ಸುಮ್ಕಿರು.
ಬೈತಾನ್ ಡಾಕ್ಟರ್, ವಾಸನೆ ಬರ್ತೈತಿ.
ಹ್ಮ್, ಬೈಲಿ ಹಾಕೊಂಡಿ ನಡಿ ಈಗ.
ಗೂಗಲ್ ದೇವರಿಗೆ ನಮಸ್ಕಾರ. ನೀ ನನ್ನ ಮನೆ ದೇವ್ರಿದ್ದಂಗ ಹತ್ತು ವರ್ಷದಿಂದ ಕಾಪಾಡ್ಕೊಂಡ್ ಬರಾಕುಂತಿಪ್ಪ ಗೂಗಲ್. ನನಗೆ ಕೈ ಬಿಡಾಕ್ ಹೋಗ್ಬೇಡ. ಇವತ್ತು ಕೂಡ ಒಳ್ಳೆ ಪೇಷಂಟ್ ಬರ್ಲಿ. ಬೇಗ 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 ನಾ ಹೆಂಗ್ ಸರ್ಚ್ ಮಾಡ್ತೇನೆ ಹಂಗ ಗುಳಿಗಿ ಔಷಧಿ ಎಲ್ಲಾ ಕೊಡಪ್ಪ ದೇವ್ರ. ಕೈ ಬೇಡಪ್ಪ ದೇವ್ರ. ಗೂಗಲ್ ದೇವೋ ಭವ, ಗೂಗಲ್ ಗುರುದೇವ ಭವ, ಗೂಗಲ್. ಬಂದವ ಏನ್ ಮಾಡ್ಯಾವೋ ಈ ಕಂಪೌಂಡರ್ ಹಾಳದವ ಎಲ್ಲಿ ಹೋಗ್ಯಾನೇನೋ. Compounder, compounder,
ಏನ್ಪಾ ಇವ ಒಂದ್ ಪೇಷಂಟ್ ಇಲ್ಲ ಏನಿಲ್ಲ, ಡಾಕ್ಟರ್ ಸುಳ್ಳ ಒದರ್ತಾನಪ್ಪ. ಒಂದ್ ಕುರ್ಚಿ ಇಲ್ಲ ಏನಿಲ್ಲ, ಒಂದ್ ಪೇಷಂಟು ಇಲ್ಲ, ಸುಳ್ಳ ಕೆಲಸ ಮಾಡತನಪ್ಪ ಅವ್ನ್ ಕಡೆನ. ಸುಮ್ ಬಿಟ್ಟ ಹೋಗ್ಕಣಪ್ಪ ಅವ್ನ್ ಕಡೆ ಕೆಲ್ಸಾನ. ಇಷ್ಟು ಒದರಾತಾನ, ಅವ್ನ್ ಗಂಟಿ ಬಾರ್ಸತಾನಪ್ಪ. ಸರ ಏನಾತ್ ಹೇಳ್ರಿ ಸರ?
ಎಲ್ಲಿ ಹೋಗಿದ್ದಿ?
ಇಲ್ಲೇ ಅದೇನಲ್ರಿ, ನಿಮ್ ದವಾಖಾನಿ ಬಿಟ್ಟು ಎಲ್ಲಿ ಹೋಗ್ಬೇಕ್ರಿ?
ಏಪಾ ಹೋಗಿ ಪೇಷಂಟ್ ಬಂದ ಹೋಗಿ ನೋಡೋದು.
ನೋಡ್ತೀನಿ ತಡ್ರಿ ಸರ್.
ಯಾವಾಗ ಪಾಳಿ ಬರ್ತಿತ್ತು ಪಾ ಇದೆ ತಲಿ ನೋವಾಗತೈತಿ.
ಇವ್ ಭಾಳನ್ ಮಗ ಮುಕ್ಕೊಳಗ ಹೊಕ್ಕೊಳತಾನ. ಏ ಆ ಕಡೆ ಸರ್ಲೆ. ಏ ಸರ್ಲೆ. ಏ ಸರ್ಲಿ. ಏ ಸರ್ಲಿ.
ಏ ಹಳೆ ಮಕ್ಕಳು ಯಾಕೆ ಜಗಳ ಮಾಡತ್ತಿಲ್ಲ?
ಮೊದ್ಲಕ್ಕ
ಮೊದಲ ಆರಾಮಿಲ್ಲ ನನ್ಗ.
ನಾನು ಹೊಟ್ಟೆ ನೋಸತಿ ಸರ್ಸಂಗ. ಏ ನಂಗೆ ಹೇಳಾಕ್ ಬಂದಿತ್, ನಾ ಹೋಗ್ಬೇಕ.
ಬಾಯಿ ಮುಚ್ಚ್ ಕುಂದಿರ್ತೀರಲ್ಲ, ಸುಮ್ ಕುಂದ್ರ. ಮೊದಲ ನನಗ ನನಗ ಹತ್ತೈತಿ.
ಇದ ಪೈಖಾನೆ ಎಷ್ಟ್ ಐತಿ ಇದು ಇಲ್ಲಿ ಬಂದಿರ್ ನಾವು.
ಇಲ್ಲ ಕುಂದ್ರಾಕ ಕುರ್ಚಿನ ಇಲ್ಲಿ ಇಲ್ಲಿ ಹೆಂಗ್ ಲೇಪ ಇಲ್ಲಿ ಕುರ್ಚಿ ಸದ್ಯಕ್ಕಿಲ್ಲ ಇಲ್ಲಿ ಕುಂದ್ರಾಕ ಆರಾಮಾಗಿ ಎಂತ ಡಾಕ್ಟರ್ ಕೂಡ ಆರಾಮಾಗಂದ್ರ ಎಲ್ಲಿ ಆಗ್ಬೇಕ ನೋಡಿಲ್ಲ.
ಏ ಮಾವ, ಈ ಧಾರವಾಡದಾಗ ಫೇಮಸ್ ಡಾಕ್ಟರ್ ನನ್ ದೋಸ್ತ್ ಹೇಳ್ಯಾನ.
ಹ್ಮ್
ಹಾ, ನಿನ್ಗ ಕುರ್ಚಿ ಬೇಕನ್ನತ್ತೀನಿ, ಆರಾಮ ಆಗುದ್ ಮುಖ್ಯನ ಏನ್ ಕುರ್ಚಿ ಮ್ಯಾಗ ಕುಂದಿರ್ತಿ? ನನ್ ತಲೆ ಮ್ಯಾಗ ಕುಂತ್ ಬಿಡ.
ಮೂಲ ಕಾಲ್ ಯಾಕತ್ತ ಇಲ್ಲ ನಾನು.
ಸುಮ್ಕಿರೋ, ಡಾಕ್ಟರ್ ಬೈತಾನವ. ಬಾಯಾಗ ಏನು ಇಟ್ಕೋ, ಸಗಣಿ ಗಿಗಣಿ ಇಟ್ಕೋ, ಸುಮ್ಕೆ.
ಏನ್ ನೋಡಪ್ಪ ಇಲ್ಲಿ
ಏ ಎಂತಾರ
ಏ ಎದಕ್ ಹೊಯ್ಕೊಳತ್ರಿ ಡಾಕ್ಟರ್ ಹೊಯ್ಕೊಳತಾನ, ನೀವ್ ಹೊಟ್ಟಿಗೆ ಏನ್ ತಿಂತೀರಿ? ಬರ್ರಿ, ಯಾರ್ ಪಾಯ ಐತ್ ಬರ್ರಿ.
ನಮ್ದೈತ್ ಪಾಯ ಹೋಗು ನಡಿ.
ಏ ನಂದೈತಿ.
ಏ ಕುಂದ್ರು ಮಗ, ಕುಂದರ್ಲೇಪ. ಮುಂಜಾನೆ ಆರ್ ಗಂಟೆಲಿಂದ ಆನ್ಲೈನ್ ಅಂತ ಆನ್ಲೈನ್ ಆನ್ಲೈನ್ ಮಾಡಿ ನಂಗ ಡಾಕ್ಟರ್ಗೆ ನಾ ಹೋಗ್ ಬರ್ತೆ.
ಏ ಹೋಗ್ಬಾಪ, ನೀ ಹೋಗ್ಬಾ ಹೋಗ್ಬಾ ಹೋಗ್ಬಾ,
ಹಾ.
ಬಾ.
ಜಲ್ದಿ ಬಾ, ಮತ್ ನಾ ಹೇಳಾಕ್ ಹೋಗ್ಬೇಕ.
ಅರ್ಲೆ.
ಏ ಬಾರನ್ ಮಕ್ಕಳ ಸುಮ್ ಕುಂದರ್ಲಿ, ನಂಗೆ ಹೇಳಾಕ್ ಬಂದಿದ್ದೆ ಚಡ್ಡಾಗ ಎತ್ಕೋತೇನೆ ನಾ. ಸುಮ್ ಕುಂದರ್ಲಿ. ಹಂಗ ಹಂಗ.
ಏ ಮಾಮ, ನಾವಲ್ಲ ಇಂಜೆಕ್ಷನ್ ಮಾಡ್ತಾವ ಡಾಕ್ಟರ್.
ಇಲ್ಲ ಬಾ ಲಿಪ, ಮಾಡುದಿಲ್ಲ ಬಾ ಅವ. ನಾನು ಹಿಂದ್ ಮಾಡಿಸ್ಕೊಂಡಿದ್ದೆ, ಮಾಡಿಲ್ಲ ಅವ. ದೇವ್ರಾನಿಗೂ ಮಾಡುದಿಲ್ಲ ಅವ, ಇಂಜೆಕ್ಷನ್ ಮಾಡುದಿಲ್ಲ ಅವ.
ನೀ ನಾನು ನೋಡ ಮಾಡುದಿಲ್ಲಲ್ಲ.
ಇಲ್ಲ ಮಾಡುದಿಲ್ಲ ಅವ. ಇಲ್ಲ ಇಲ್ಲ.
ಆಯ್ತು ನೋಡಿ.
ಓ ಪೇಷಂಟ್ ಬಂದ್ರ ಬರ್ರಿ ಬರ್ರಿ ಬರ್ರಿ, ಪೇಷಂಟ್ ಬಂದು ಬರ್ರಿ, ಕುತ್ಕೋ ಬರ್ರಿ.
ಬಾಪ ಕುಂದ್ರ.
ಏ ಏ ಏನಾತ್ ನೋಡು ಮಾರ್ರೆ. ಏ ಕಂಪೌಂಡ್ರ ಏನಾತ್ ನೋಡ ಹಂಗ.
ಅಯ್ಯ ಹೇಳಲೇಪ, ಸರ್ಟಿಫಿಕೇಟ್ ನೋಡಿ ನನ್ ಮೇಲೆ ಬಂದ್ ನಿಂತ ಹೇಳಲೇ ಕಲ್ಯಾ.
ಏ ಯವಸ್ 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 ಕುಂದ್ರ ಕುಂದ್ರ.
ಡಾಕ್ಟ್ರ ನೋಡ್ರಿ, ಚೌತಂಗ ನೋಡ್ರಿಪ್ಪ, ನೋಡ್ರಿ,
ಏ ಕಂಪೌಂಡ್ರ ನೋಡಬಾ, ಏನಾಗೈತ್ ನೋಡ ಏನದ. ಈ ತರ ಪೇಷಂಟ್ ಬಂದಪ್ಪ ಅಂದ್ರೆ ನನಗೂ ಹೆದರಿಕೆ ಬಂದ್ಬಿಡ್ತತಿ. ಏ ಕಂಪೌಂಡರ್ ಏ ನೋಡ್ಬಾರ ಏನಾಗೈತ ಅವಂಗ.
ಏನಾತ್ರಿ ಸರ್? ನೀವು ಡಾಕ್ಟ್ರಿ, ನಾವ್ ಡಾಕ್ಟ್ರಿ?
ಹಾ ಹೌದಲ್ಲ, ನಾ ಡಾಕ್ಟರ್ ಅಲ್ಲ.
ಹಾ, ನೀವು ಡಿಗ್ರಿ ಕಲ್ತೀರಿ, ನಾ ಕಲ್ತೇನ್ರಿ.
ಏ ಆಯ್ತ್ ಆಯ್ತು, ಜಾಸ್ತಿ ಮಾತಾಡಕ್ ಹೋಗ್ಬೇಡ ನೀನ್.
ಮತ್ತೆ ಹೆಂಗ್ರಿ?
ಗೊತ್ತೈತ್ ನಂಗೆ, ಗೊತ್ತೈತ್, ಚೆಕ್ ಮಾಡ್ತೇನೆ ನಾನು. ಏನಾಗಕುಂತತಿ?
ಹೊಟ್ಯಾಗ ಟ್ರೈನ್ ಓಡಾಡತ್ತೈತಿ, ಅದಕ್ಕ ನಿಮ್ ಕಡೆ ಬಂದೀನಿ.
ಚೆಕ್ ಮಾಡ್ರಿ.
ಹಾ ಆಯ್ತು, ಗೊತ್ತೈತ್ ನನಗ. ಮುಂದ್ ಮತ್ತೇನಾಗತ್ತ ಅದನ್ನ ಹೇಳು.
ಮತ್ತೇನಾಗಾಕ ಹೋಗ್ತೈತಿ? ಹಾ, ಅದಕ್ಕ ನಿನ್ ಕಡೆ ಬಂದೀನಿ, ಮತ್ತೇನಾಗಿಲ್ಲ, ಚೆಕ್ ಮಾಡಪ್ಪ. ಒಳ್ಳೆ ಬಂದೆ ಮಾಮ. ಏನು ಇದೆ?
ನೀನ ಕರ್ಕೊಂಡ್ ಬಂದಿಯಲ್ಲ ಡಾಕ್ಟರ್ ಕಡೆ, ಚಲೋ ಅದಾನ ಅಂತ ಹೇಳಿ. ನೋಡಿ ಡಾಕ್ಟರ್.
ಚೆಕ್ ಮಾಡಪ್ಪ.
ಗೂಗಲ್, ಪೇಷಂಟ್ ಅದ ಹೊಟ್ಟೆ ನೋವು ಯಾಕಂತತಿ, ಒಳ್ಳೆ ಔಷಧಿ ಇದ್ರೆ ಹೇಳ. ಪೇಷಂಟ್ ಮನಗಸ್ ನೋಡ್ರಣ ಏನಾಗೈತಿ ಪರಿಸ್ಥಿತಿ ಒಂದ್.
ಬಾ ಮಕ್ಕೋ ಬಾ, ಬಾರೋ ಇಲ್ಲೇ ಮಕ್ಕೋ ಬಾ, ಬಾ ಇಲ್ಲೇ ಮಕ್ಕೋ.
ಎಲ್ಲಿ ಮಕ್ಕೋಬೇಕ್ರಿ?
ಇಲ್ಲೇ ಮಕ್ಕೋಬೇಕು, ಮತ್ತೆ ಎಲ್ಲಿ ಮಕ್ಕೋತಿ?
ಇಲ್ಲೇ ಮಕ್ಕೋಬೇಕ?
ಹಾ ಮತ್ತೆ ಇಲ್ಲ ನನ್ ತಲೆ ಮೇಲೆ ಮಕ್ಕೋತಿ? ಮಕ್ಕೋ ಇಲ್ಲೇ ಮಕ್ಕೋ.
ಏ, ಎಂತ ಡಾಕ್ಟರ್ ಕಡೆ ಕರ್ಕೊಂಡ್ ಬಂದೀವ ಮಾಮ?
ನೀ ಕರ್ಕೊಂಡ್ ಬಂದಿಪ್ಪ ಡಾಕ್ಟರ್ ಕಡೆ, ಚಲೋ ಡಾಕ್ಟರ್ ಅದಾನ ಅಂತೇಳಿ.
ಮಕ್ಕೋ ಇಲ್ಲೇ ಮಕ್ಕೋ ಮಕ್ಕೋ. ಇವ್ನ್ ಡಾಕ್ಟರ್ ಕಡೆ ಬಂದಿ ಹೋದಿನಿ ಮ್ಯಾಲೇನ.
ಹ್ಮ್
ಹಾ ಹೋದಿ, ಎದಕ್ ಬಂದಿರೋ ಮಾರಾಯ, ಹೋಗಲ್ಲಿ ಹೋಗ್ ಮಕ್ಕೋ.
ಏ ಮಾಮ, ಸ್ವಲ್ಪ ತೆಲುಗು ತಗೊಂಡ್ ಬಾರಪ್ಪ, ಇಲ್ಲ ನಿನ್ ಕಾಲ್ ಇಟ್ಟು ಬಿಡ.
ಏನ್ ಈ ದವಾಖಾನ್ಯಾಗ ಏನಪ್ಪಾ ತೆಲುಗುಂಬ ಇಲ್ಲ ಒಂದು.
ಹಾ, ಏನ್ ನೋಡಪ್ಪ.
ಪೇಷಂಟ್ ಇಂಪಾರ್ಟೆಂಟು, ಅವ್ನ ಟ್ರೀಟ್ಮೆಂಟ್ ಇಂಪಾರ್ಟೆಂಟು, ತಲೆ ಇಂಪಾರ್ಟೆಂಟ್? ಚೆಕ್ ಮಾಡಕ್ ಕುಂತೀನಿ ಇಲ್ಲೇ, ಸುಮ್ನೆ ಕುತ್ಕೋ ನೀನ.
ಏ ಸರ್ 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 ಚೆಕ್ ಮಾಡ್ರಿ.
ಹ್ಞೂ, ಚೆಕ್ ಮಾಡ್ತೇನೆ. ಸ್ವಲ್ಪ ನೀನು ಉಸಿರು ಒಳಗ್ ತಗೋಪ.
ಉಸುಲು ಒಳಗ್ ತಗೋಲೆ.
ಹಾ,
ತಡ್ರಿ ತಡ್ರಿ ಸ್ವಲ್ಪ.
ಹಗರ್ ತಗೋ ಹೋಗಿಗಿ, ಮತ್ತ ನನ್ ತಲೆ ಮ್ಯಾಗ ಬರ್ತೈತಿ. ಹಗರ್ ತಗೋ, ಹಗರ್ ತಗೋ.
ಹಗರ್ ತಗೋಬೇಕ?
ಹೋದ್ರೆ ಏನ್ ಮಾಡ್ತಿ? ಹಗರ್ ತಗೋ, ಹೋದ್ರೆ ಏನ್ ಮಾಡ್ತಿ?
ನೋಡ್ರಿ.
ಹಾ, ಹಿಂಗ ತಗೋ.
ಹ್ಮ್
ಹಾ, ಹೊಟ್ಯಾಗ ಡಬ್ ಡಬ್ ಅನ್ನತತ್ ನೋಡ ಮತ್ತ.
ಏ ಸರ, ಹೊಟ್ಟೆಗೆ ಚುಕ್ ಬುಕ್ ಚುಕ್ ಪುಕ್ ಚುಕ್ ಪುಕ್ ಚುಕ್ ಪುಕ್ ಅನ್ನಂಗ ಆಗ್ತೈತಿ ನಮ್ಗೆ.
ಹೌದು, ಟ್ರೈನ್ ಚೆಕ್ ಮಾಡಕ್ ಕುಂತೇನಿ. ಅದ ಟ್ರೈನ್ ಹೋಗಿರ್ಬೇಕು ನೀ ಕುಂತಾಗ ಎಲ್ಲಾರ ಚೆಕ್ ಮಾಡಕ್ ಕುಂತೇನಿ.
ಹಾ
ಯಾಕಂದ್ರ ಲಾಸ್ಟ್ ಟೈಮ್ ಪೇಷಂಟ್ ಬಂದಿದ್ದ, ಆ ಒಂದರಾಗ ಬಸ್ ಹೊಕ್ಕಿತ್ತ.
ಹಾ ಹಾ.
ಈಗ ನಿನ್ಗೆ ಟ್ರೈನ್ ಹೊಕ್ಕಿತ್ತ ಅನ್ಸಾತತಿ.
ಏ ಇಲ್ರಿ.
ಡಾಕ್ಟ್ರ ಅಲ್ಲೇನ್ ಮಾಡ್ತೀರಿ ಇಲ್ಲಿ?
ಆ ಓ ಓ ಗೊತ್ತಾತ್ ಗೊತ್ತಾತ್, ಚೆಕ್ ಮಾಡಕ್ ಕುಂತೇನಿ. ಟ್ರೈನ್ ಬಂದಿದ್ ಜಾಗ ನೋಡ್ಬೇಕಲ್ಲ, ನೋಡಕ್ ಕುಂತೇನಿ.
ಅಲ್ಲೇ
ಹಾ,
ಡಾಕ್ಟರ್ ಈ ಕಡೆ.
ಸ್ವಲ್ಪ ಉಸಿರು ಹೊರಗ್ ಬಿಡ, ಹಗರ್ಕ ಬಿಡ, ಎಲ್ಲಾ ಬಿಡಬೇಡ. ಎಲ್ಲಾ ಬಿಟ್ಟೆ ಅಂದ್ರೆ ಮತ್ ಮ್ಯಾಗ ಹೋಗ್ತೀನಿ ನೋಡ.
ಹ್ಮ್
ಹ್ಮ್, ನಿನ್ ಪ್ರಾಬ್ಲಮ್ ಗೊತ್ತತ್ತಮ್ಮ.
ಏನ?
ಹಾ, ಏನಾಗಿಲ್ಲ ನಿನಗ, ಆರಾಮದಿ ನೀನ, ಟೆನ್ಷನ್ ತಗೋಬೇಡ, ಆರಾಮದಿ ನೀನ. ಸ್ವಲ್ಪ ಕಮ್ಜೋರ್ ಆಗ್ಯಾವ. ಹಾ,
ಏನ್ರಿ?
ಬಾದಾಮ್ ಪಿಸ್ತಾ ಸ್ವಲ್ಪ ಕಮ್ಜೋರ್ ಆಗ್ಯಾವ ಅಷ್ಟ, ಏನಾಗಿಲ್ಲ, ಟೆನ್ಷನ್ ತಗೋಬೇಡ. ಅದಕ್ಕೆ ಹಗರ್ ಕೇಳಕ್ ಕುಂತೀನಿ ನಿನಗ, ಟೆನ್ಷನ್ ತಗೋಬೇಡ. ನಾ ಅದೇನೆ ನಾನ್ ಅದೇನೆ ಗಟ್ಟಿ ಮಾಡ್ಕೊಡ್ತೇನಿ.
ಯಾರಿಗ್ ಬಾದಾಮ್ ಪೀಸ್ ರೀ ಡಾಕ್ಟರ್? ಹಿಂಗ್ ಮಾಡ್ರಿ ಹೆಂಗ್ರಿ ಇದ? ಏನ್ ಲೇ ಕಲ್ಯಾ ಚಲೋ ದವಾಖಾನೆ ಅಂತಂದಿ.
ಒಂದ್ ಸಣ್ಣ ಏನ ಚಲೋನದೇನ್ರಿ, ಒಂದ್ ಸಣ್ಣ ಆಪರೇಷನ್ ಮಾಡಿ ಆರಾಮ್ ಮಾಡಿಬಿಡ್ತೀನಿ.
ಏನ್ ಆಪರೇಷನ್ ಮಾಡೋರ್ ನೀವ?
ಹೊಟ್ಟಿ ತಗ ತೆಳಗ ಹಾಕೊಂಡ್ರೆ ತಳಕ್ ತಗೊಂಡ್ ಮ್ಯಾಲ್ ಹಾಕೊಂಡ್.
ಏ ಅಂತ ದವಾಖಾನೆ ಕರ್ಕೊಂಡ್ ಬಂದಿ ಹೇಳ್ಪ ನೀನ್ ನಮಗ.
ಡಾಕ್ಟರ್ ಇಲ್ಲಿ ಕೇಳಪ್ಪ, ನನ್ ಬಾದಾಮ್ ಪಿಸ್ತಾ ಏನೈತಿಲ್ಲ ಎಲ್ಲಾ ಒಳ್ಳೇದೈತಿ.
ಹಾ, ಇಲ್ಲ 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 ಇಲ್ಲ,
ನೀವ ಮ್ಯಾಗಿನ್ ತಗೊಂಡ್ ತಳಗಿಂದ, ನಿನ್ ಮ್ಯಾಗಿನ್ ತಗೊಂಡ್ ತಳಗಿನ್ ನೀನ ಇಟ್ಕೋ.
ಗುಳಿಗೆ ಬರ್ತೀನಿ ಒಂದೆರಡು ಗುಳಿಗೆ.
ಬ್ಯಾಡ, ನಿನ್ ಗುಳ್ಗಿನ್ ಬೇಡ, ನೀನ ಬೇಡ.
ಎಲ್ಲ ಏ ಕುಂದ್ರ.
ಅರಿಯೋ ಮಾರ.
ಏ ಪೇಷಂಟ್, ಏ ಕಂಪೌಂಡರ್ ಹಿಡ್ಕೊಂಬರೋ ಹಂಗ ಹಿಡ್ಕೊಂಬರೋ ಪೇಷಂಟ್ ಮಿಸ್ ಆಗತ್ತದ ಹೋಗ್.
ಏನಾದ್ರಿ ಸರ್?
ಏ ಕಂಪೌಂಡರ್ ಪೇಷಂಟ್ ಓಡಿಗೆ ಹಿಡ್ಕೊಂಬರೋ ಹೋಗ್.
ತಡ್ರಿ ಬರ್ರಿ. ಹಂಗ ಪೇಷಂಟ್ ಅಲ್ಲಿ ಹೋದ ಅವಂಗ ರಂಬಸಿ ಕರ್ಕೊಂಡ್ ಬರ್ಬೇಕಿಲ್ಲ ಅಂದ್ರ ಡಾಕ್ಟರ್ ಪೇಮೆಂಟ್ ಕೊಡುವಂದಿಲ್ಲ ನಂದು. ಓಯ್ ಬಾರು ಬಾ, ನಮ್ ಡಾಕ್ಟರ್ ಚಲೋದನ್ ಬಾ, ಹಿಂಗ ಆರಾಮ್ ಮಾಡ್ತಾನ ಬಾರು ನಮ್ ಡಾಕ್ಟರ್ ಬಾ ಬಾ ನೀನು ಬಾ, ಹೋಗುನ್ ಬಾ.
ಮಾಮ ಏನ್ ಹೇಳತ್ತಾನು?
ಹೋಗು ನಡಿಲಿಪ್ಪ, ದವಾಖಾನಿಗ್ ಬಂದೇವೆ ಈಗ ತೋರಿಸ್ಕೊಂಡ್ ಹೋಗುನ.
ಹಾ
ಡಾಕ್ಟರ್ ಚಲೋ ಅದಾನ ಅಂತ ಇವನು ಕಂಪೌಂಡರ್ ಹೇಳಕತ್ತಾನ.
ಹ್ಮ್ ಹೌದ, ನನ್
ಹಾ
ನಡಿ ಹೋಗುನ್ ಈಗ.
ಮ್ಯಾಲ್ ಭರೋಸೆ ಮಾಡಪ್ಪ ನೀ.
ಆಯ್ತು.
ಹ್ಮ್, ಬಾ ಹೋಗುನ್ ಬಾ ಬಾ ಇಲ್ಲಿ ಮಕ್ಕೋ ಬಾ.
ಕಲ್ಯಾ ಮಕ್ಕೋ.
ಈ ಸರ್ತ ನೋಡಪ್ಪ, ಚಲೋ ತಂಗ ನೋಡಿ ಹೋಗ್ಬಿಡು ದೌಡ್. ಯಾಕೋ ಬಾಳ ಹೊಟ್ಯಾಗ ಭೌ ಭೌ ಅನ್ನಾಗ್ತೈತಿ, ಚಿಗ್ರಿ ಬಸ್ ಅಡ್ಡಾಡಕ್ತೈತಿ. ಕರಿ ಡಾಕ್ಟರ್.
ಡಾಕ್ಟರ್ ಇದ್ರಾಗ ಏನು ಫೈದೆ ಇಲ್ರಿ ಸರ್.
ಹಾ ಇಲ್ಲಲ್ಲ.
ಹೌದ್ರಿ, ಒಂದ್ ಎಮ್ಮಿ ಇಂಜೆಕ್ಷನ್ ದೊಡ್ಡ ಇಂಜೆಕ್ಷನ್ ಹಾಕಿ ಹಾಕ್ಬಿಡು ನವಂಗ, ಹೌದಿಲ್ರಿ?
ಹಾ ಏ ಕರೆಕ್ಟ್ ಹೇಳಕೊಟ್ಟಿ ನೀನ, ಮಸ್ತ್ ಇಂಜೆಕ್ಷನ್ ಮಾಡಿಬಿಡೋಣ.
ಮತ್ರಿ ಹಾ ಹೋಗ್ ಮಾಡು ನೋಡ್ರಿ. ಹಾ ನಡ್ರಿ ಮಾಡು ನೋಡ್ರಿ.
ಹಾ ಇಂತ ಒಂದ್ ನಾಲ್ಕೈದು ಗಿರಾಕಿ ಬಂದು ಅಂತಂದ್ರ ಮತ್ ನಮ್ಗ್ ಒಳ್ಳೆ ಇನ್ಕಮ್ ಆಗ್ತತಿ.
ಹಾ ರೀ ಮತ್ತ ಹೌದ್ ಹೌದು ಮಾಡು ನೋಡ್ರಿ.
ಹಾ ಆಮ್ಯಾಲ ನನಗ್ ಇನ್ನೊಂದ್ ನಾಲ್ಕೈದು ಬಿಲ್ಡಿಂಗ್ ಕಟ್ಟುವ ಆಸೆ ಐತಿ.
ಮತ್ ಮಾಡು ನೋಡ್ರಿ ಇಂಜೆಕ್ಷನ್ ಮಾಡ್.
ಇಂತ ಇಂತಾವು ಪೇಷಂಟ್ ತೊಗೊಂಬಂದ್ ಗಿರಾಕಿ ಕೊಡ್ ನನಗ.
ಹಾ ಆಯ್ತ್, ಅವ್ರ ಮಾಮ ಇಲ್ಲೇ ಅದಾನ ಬಾ ಮಾಮ.
ಹಾ ಕರಿ ಇವ್ರ ಮಾಮ ಎಲ್ಲದ ನೋಡಮ್ಮ.
ಅಗ್ಗಿಸಿದ
ಹ್ಮ್ ಏ ಕಂಪೌಂಡ್ರ ಡಬ್ ಅನ್ಕಸಂಗ. ಹಾ ಡಬ್ ಹಾಕಂಗ.
ಅವರು ಡಬ್ ಮಕ್ಕೋ.
ದಬ್ಬ.
ಹಾ
ಏ ಮಾಮ, ನಿನ್ಗೆ ಹೇಳತ್ತೀನಿ ನೋಡ, ನಿನ್ ಮ್ಯಾಗ ಹಾನಿ ಮಾಡಿನ ಇಂಜೆಕ್ಷನ್ ಅದು ಏನಾರ ಮಾಡಿದೆ ಅಂದ್ರ ನಾ ನೋಡ.
ಇಲ್ಲೋಪ, ಅವ್ರೇ ದುಬ್ದಾಗ ಚೆಕ್ ಮಾಡ್ತಾರ, ಅದಕ್ಕ ಸುಮ್ ಡಬ್ ಮಕ್ಕೋ.
ಚೆಕ್ ಮಾಡ್ತಾರಂತ.
ಹ್ಮ್, ಡಬ್ ಮಕ್ಕೋ.
ಮಕ್ಕೋ ಮಕ್ಕೋಪ ಸರ ಮಾಡ್ರಿ.
ಹ್ಮ್ ಹಿಡ್ಕೊಂಡಿರಲ್ಲ.
ಹಾ ಇಡ್ತೇವೆ ಮಾಡ್ರಿ.
ಓ ಓ
ಏ ಬಿಡು, ಏನ್ ಮಾಡತ್ತೀರೋ?
ಆತ್ ತಗೋರಿ ಸರ.
ಮುಗೀತುಪ್ಪ ನಮ್ ಕತಿ ಮುಗೀತು. ಬರೋಬ್ಬರಿ ಮಾಡಿದ ಬಿಡಿ. ಇನ್ನೆದ್ದ ಇಂಜೆಕ್ಷನ್ ಮಾಡ್ತಾನಂದ್ರ ದನದ ಇಂಜೆಕ್ಷನ್ ಮಾಡ್ಬಿಟ್ಟಾನು, ಹೇಳಕ್ಕಾಗೋಲ್ಲ ಮಾರ.
ಹೋಗ್ಲಿ ಹೋಗ್ಲಿ, ಹೋಗು ನಡಿ.
ಏನ್ ಹೋಗು ನಡಿ. ಹಾ ಮನುಷ್ಯರ ಇಂಜೆಕ್ಷನ್ ಮಾಡುದ್ ಬಿಟ್ಟ ದನದ ಇಂಜೆಕ್ಷನ್ ಮಾಡ್ಯಾನ. ಎಲ್ಲ ಮುಗಿದ್ ಹೋತ್ ನನ್ ಕತಿ.
ನೀನ ಕರ್ಕೊಂಡ್ ಬಂದಿಪ್ಪ ನಮ್ ದವಾಖಾನೆ, ಚಲೋ ದವಾಖಾನೆ ಐತ.
ಹಾನಿ ಮಾಡಿಲ್ವ ಭಾಡ್ಯಾನಿಗೆ ಹೋಗಂಗ
ನೀ ಕರ್ಕೊಂಡ್ ಬಂದಿ ದವಾಖಾನೆಗೆ, ಆರಾಮಾಕೈತ್ ನಡಿ.
ಮುಗಿದ ಹೋತ್ ನನ್ ಕತಿ. ಏನ್ ಆರಾಮ ಆಕ್ಕೈತಿ?
ಬಾ ಯಾವಾಗ ಬರ್ತೈತಣ್ಣ ಪಾಳಿ ನಮ್ದ ಎರಡ್ ತಾಸ ಆತ.
ಬರ್ತೈತ್ ಬರ್ತೈತ್, ನೀ ಕುಂಡಿ ಮುಚ್ಕೊ. ನೀ ಹೂಸ್ ಬರಾಕ ಹೂಸಿಂದ ವಾಸನೆ ಬರಾತೈತಿ ಇಲ್ಲಿ ಮಟ.
ನಂದ್ ಬಿಡು, ಇಲ್ಲಂದ್ರ ಇನ್ನೂ ಏರ್ಕೋತೇನ ನಾ ಜಲ್ದಿ ಬಾ ಅಣ್ಣ.
ಅಲ್ಲೇನೋ ವಾಚ್ ಬರ್ತಿಲ್ಲ ಅಲ್ಲಿ.
ಯಾವಾಗಿದ್ರ ಅವಾಜ್ ಬರತೈತಿ ಆ ಕಡೆ.
ಅಲ್ಲೇನೋ ಆ ಆ ಅನ್ನತಾರಲ್ಲ.
ಹ್ಮ್ ಏನ್ ಚುಚ್ಚಾತಾರೋ ದನ ಬಂದೈತೆ ಅಲ್ಲಿ. ಈ ಬಂದ್ರು ತಡಿ, ಬಂದ್ರು ಬಂದ್ರು ಬಂದ್ರು.
ಏ ಅಲ್ಲಿ ಹೋಗ್ಬ್ಯಾಡ್ಲಿ, ಅವ್ ಮನುಷ್ಯರ ಇಂಜೆಕ್ಷನ್ ಮಾಡುದ್ ಬಿಟ್ಟ ದನದ ಇಂಜೆಕ್ಷನ್ ಮಾಡಲ್ಲಿ ಸುಸ್ತ ನೋವು ಆಗ್ತಿದ್ಲಿ ಬಾಡನ್ಕೆ. ನೀವು ಅಲ್ಲಿ ಹೋದಿ ಅಂದ್ರ ನಿಮ್ ಮುಗಳಿನ ಬಂದ್ ಮಾಡ್ತಾನ. ನೀವು ಇಲ್ಲಿ ನಿಂದ್ರಾಕ್ ಹೋಗ್ಬೇಡ, ಹೋಗ್ಬಿಡ್ರಿ.
ಮುಕುಳಿಗೆ ಅಟ್ಟಿನ ಪಟ್ಟಿ ಹಚ್ಕೊಳ್ಳೋದು ಚಲೋ ಇತ್ತಲ್ಲಪ್ಪ. ನಾ ಇನ್ ಒಳ್ಳೆ ಬಂದ್ರೆ ನಾವ್ ಅಲ್ಪ ಹೋಗ್ತೇನಪ್ಪ.
ಹೋಗುಣೋಪ ಸರಿ.